ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveeninfoworld ಸ್ನೇಹಿತರೆ. ಸೊ ಸ್ನೇಹಿತರೆ, ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖವಾಗಿ ಮೈಸೂರಿನ ಅಂದರೆ ಮೈಸೂರು ವಿಭಾಗದ ಚಾರಿತ್ರಿಕ ಹಿನ್ನೆಲೆ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಸ್ನೇಹಿತರೆ. ಸೊ ಇವತ್ತು ಮೈಸೂರು ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿ ನಾವು ಎಂಟು ಜಿಲ್ಲೆಗಳನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತದೆ ಸ್ನೇಹಿತರೆ. ಸೊ ಆ ಒಂದು ಎಂಟು ಜಿಲ್ಲೆಗಳ ಬಗ್ಗೆ ಪ್ರಮುಖವಾದ ಒಂದು ಸಂಪೂರ್ಣವಾದ ವಿಶ್ಲೇಷಣೆ ಬಗ್ಗೆ ನಾವು ತಿಳಿಯೋಣ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಈ ಒಂದು ಮೈಸೂರು ಸಂಸ್ಥಾನವು ಒಂದು ಪ್ರಮುಖವಾದ ಸುಂದರ ನಗರವೆಂದು ನಾವು ಹೇಳ್ಬೋದು ಸ್ನೇಹಿತರೆ. ಇದು ನಮ್ಮ ರಾಜ್ಯದ ಒಂದು ಪ್ರಮುಖವಾದ ಸಾಂಸ್ಕೃತಿಕ ಕೇಂದ್ರವಾಗಿದೆ ಸ್ನೇಹಿತರೆ. ಮತ್ತು ಅತ್ಯಂತ ಹಳೆಯ ವಿಶ್ವವಿದ್ಯಾಲಯ ಮೈಸೂರು ಜಿಲ್ಲೆಯಲ್ಲಿದೆ. ವಾರ್ಷಿಕವಾಗಿ ನಡೆಯುವ ದಸರಾ ಉತ್ಸವವು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ನಮ್ಮ ಮೈಸೂರು ಜಿಲ್ಲೆಗೆ ಬಂದಿದೆ ಸ್ನೇಹಿತರೆ. ಮತ್ತು ಇಲ್ಲಿ ಪ್ರಮುಖವಾಗಿ ಸ್ನೇಹಿತರೆ ಚಾಮುಂಡ್ ಚಾಮುಂಡಿ ಬೆಟ್ಟ, ನಂದಿಮೂರ್ತಿ, ಸೋಮನಾಥಪುರ, ನಂಜನಗೂಡು, ತಲಕಾಡು, ಬೆಟ್ಟದೂರಿನ ಗೊಮ್ಮಟೇಶ್ವರ ಈ ಮುಂತಾದ ಪ್ರಮುಖ ದೇವಾಲಯಗಳು ಈ ಒಂದು ಜಿಲ್ಲೆಯಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತದೆ ಸ್ನೇಹಿತರೆ. ಮತ್ತು ಇಲ್ಲಿ ಖಾದಿ ಮತ್ತು ಗುಡಿ ಕೈಗಾರಿಕೆಗಳ ಬದನಹಾಳು ಎಂದು ಹೆಸರನ್ನು ನೀಡುತ್ತಾರೆ. ಮತ್ತು ಇಲ್ಲಿ ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ದೊಡ್ಡದಾದ ಜಾನಪದ ವಸ್ತು ಸಂಗ್ರಹಾಲಯ ಎಂಬುದು ಮೈಸೂರು ಜಿಲ್ಲೆಯಲ್ಲಿ ಪ್ರಮುಖವಾಗಿ ಕಂಡುಬರುತ್ತದೆ ಸ್ನೇಹಿತರೆ. ಮತ್ತು ಈ ಒಂದು ಜಿಲ್ಲೆಯು ಪಿರಿಯಾಪಟ್ಟಣ ತಾಲೂಕಿನ ಬೈಲುಕುಪ್ಪೆ ಎಂಬಲ್ಲಿ ಟಿಬೆಟಿಯನ್ನರ ಪುನರ್ವಸತಿ ಕೇಂದ್ರವಿದೆ ಮತ್ತು ಬೈಲೆ ಬೈಲುಕುಪ್ಪೆಯಲ್ಲಿ ಬುದ್ಧ ವಿಹಾರವಿದೆ. ನಮ್ಮ ರಾಜ್ಯವನ್ನು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರವರೆಗೆ ಮೈಸೂರು ರಾಜ್ಯವೆಂದು ಕರೆಯಲಾಗುತ್ತದೆ ಸ್ನೇಹಿತರೆ. ನಂತರ ಇಲ್ಲಿ ಎರಡನೇ ಜಿಲ್ಲೆಯಾಗಿ ಚಾಮರಾಜನ ಚಾಮರಾಜನಗರ ಜಿಲ್ಲೆ. ಈ ಒಂದು ಚಾಮರಾಜನಗರ ಜಿಲ್ಲೆಯು ಪ್ರಾಚೀನ ಕಾಲದಲ್ಲಿ ಅರಿಕುಟಾರ ಎಂಬ ಹೆಸರಿತ್ತು. ಈ ಒಂದು ಚಾಮರಾಜನಗರ ಜಿಲ್ಲೆಯನ್ನು ಪ್ರಾಚೀನ ಕಾಲದಲ್ಲಿ ಅರಿಕುಟಾರ ಅರಿಕುಟಾರ ಎಂಬ ಹೆಸರಿತ್ತು ಸ್ನೇಹಿತರೆ. ಮತ್ತು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ತಮ್ಮ ತಂದೆ ಚಾಮರಾಜ ಒಡೆಯರ್ ಅವರ ನೆನಪಿಗೆ ಈ ಜಿಲ್ಲೆಯಲ್ಲಿ ಚಾಮರಾಜನಗರ ಎಂಬ ಹೆಸರನ್ನು ನಾಮಕರಣ ಮಾಡುತ್ತಾರೆ. ಮತ್ತು ಚಾಮರಾಜೇಶ್ವರ ಎಂಬ ಪ್ರಸಿದ್ಧ ದೇವಾಲಯವಿದೆ. ಈ ಜಿಲ್ಲೆಯು ಹಿಪ್ಪು ನೇರಳೆ ಸೊಪ್ಪಿನ ಕೃಷಿಗೆ ಮತ್ತು ರೇಷ್ಮೆ ಮತ್ತು ಗೂಡು ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವಿದೆ. ಇದು ಪ್ರಮುಖವಾದ ಒಂದು ಪಾಯಿಂಟ್ಸ್ ಆಗಿದೆ ಸ್ನೇಹಿತರೆ. ಬಿಳಿರಂಗನ ಬೆಟ್ಟ ವನ್ಯಮೃಗಧಾಮ ಈ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಆನೆಗಳ ವಾಸಸ್ಥಳದ ಪ್ರಮುಖ ಕ್ಷೇತ್ರವಾಗಿದೆ. ಮತ್ತು ಮಲೈ ಮಹದೇಶ್ವರ ಮತ್ತು ಹಿಮವದ್ ವೇಣುಗೋಪಾಲಸ್ವಾಮಿ ದೇವಾಲಯಗಳು ನಾವು ಇಲ್ಲಿ ನೋಡಬಹುದು.
ಕೊಳ್ಳೇಗಾಲವು ರೇಷ್ಮೆ ನೇಯ್ಗೆ ಹೆಸರಿಗೆ ಗೆ ಹೆಸರುವಾಸಿಯಾಗಿದೆ ಮತ್ತು ಚಿಕ್ಕವೇಲೂರಿನಲ್ಲಿ ಸಿದ್ದಪ್ಪಾಜಿರವರ ಗದ್ದುಗೆ ಇದೆ ಮತ್ತು ಸತ್ಯಗಾಲ ಎಂಬಲ್ಲಿ ಬಂಡಳ್ಳಿ ದರ್ಗವಿದೆ. ಹೊಗೆನಕಲ್ಲು ಜಲಪಾತವಿದೆ. ಕವಿ ಷಡಕ್ಷರಿ ದೇವನ ಗದ್ದುಗೆ ಯಳಂದೂರಿನಲ್ಲಿದೆ ಸ್ನೇಹಿತರೆ. ನಂತರ ಇಲ್ಲಿ ಪ್ರಮುಖವಾಗಿ ಮೂರನೇ ಜಿಲ್ಲೆಯಾಗಿ ನಾವು ಹಾಸನ ಜಿಲ್ಲೆಯನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತದೆ ಸ್ನೇಹಿತರೆ. ಸೊ ಈ ಒಂದು ಹಾಸನ ಜಿಲ್ಲೆಯ ವಿಶೇಷತೆ ಏನೆಂದರೆ, ಹಾಸನಾಂಬ ದೇವಾಲಯದಿಂದ ಹಾಸನ ಎಂಬ ಹೆಸರು ಇಲ್ಲಿ ನಾಮಕರಣ ಆಗುತ್ತೆ ಸ್ನೇಹಿತರೆ. ಈ ದೇವಾಲಯದ ಗರ್ಭಗುಡಿ ಬಾಗಿಲನ್ನು ವರ್ಷದಲ್ಲಿ ಒಮ್ಮೆ ಮಾತ್ರ ಓಪನ್ ಮಾಡ್ತಾರೆ. ಇಲ್ಲಿನ ದೇವಾಲಯಗಳು ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿ. ಯಗಚಿ ನದಿ ದಂಡೆಯಲ್ಲಿರುವ ಬೇಲೂರಿನಲ್ಲಿ ಪ್ರಸಿದ್ಧ ಚೆನ್ನಕೇಶವ ದೇವಾಲಯವಿದೆ. ಇದು ಕುಸುರಿ ಕೆತ್ತನೆಗೆ ಹೆಸರುವಾಸಿ. ಇದನ್ನು ವೇಲಾಪುರಿ ಅಂತಲೂ ಸಹ ಕರೆಯುತ್ತಾರೆ. ಹಳೆಬೀಡಿನಲ್ಲಿ ಕೇದಾರೇಶ್ವರ ಮತ್ತು ಹೊಯ್ಸಳೇಶ್ವರ ದೇವಾಲಯಗಳಿವೆ ಸ್ನೇಹಿತರೆ. ಈ ಸ್ಥಳವನ್ನು ದ್ವಾರ ಸಮುದ್ರ ಎಂದು ಹೆಸರು. ಶ್ರವಣಬೆಳಗೊಳ, ಈ ಒಂದು ಶ್ರವಣಬೆಳಗೊಳ ಎಂಬ ಸ್ಥಳದಲ್ಲಿ ಏಕಶಿಲಾ ಬಾಹುಬಲಿ ಮೂರ್ತಿ ಇದೆ. ಆ ಒಂದು ಬಾಹುಬಲಿ ಮೂರ್ತಿಯು ಐವತ್ತೆಂಟು ಅಡಿಗಳ ಎತ್ತರವನ್ನು ಹೊಂದಿದೆ ಸ್ನೇಹಿತರೆ. ಅದು ಹನ್ನೆರಡು ವರ್ಷಕ್ಕೊಮ್ಮೆ ಬಾಹುಬಲಿ ವಿಗ್ರಹಕ್ಕೆ ಮಹಾಮಸ್ತಾಭಿಷೇಕ ಎಂಬ ಒಂದು ಪೂಜೆಯನ್ನು ಮಾಡ್ತಾರೆ. ಹಾಸನ ಮತ್ತು ಮಂಗಳೂರು ನಡುವಿನ ರೈಲು ಮಾರ್ಗದಲ್ಲಿ ಐವತ್ತೆಂಟು ಸುರಂಗಗಳಿವೆ. ಶ್ರೀ ಎಚ್ ಡಿ ದೇವೇಗೌಡ ಇವರು ಪ್ರಮುಖವಾಗಿ ಹಾಸನ ಜಿಲ್ಲೆಯಲ್ಲಿ ವಾಸ ವಾಸ ಮಾಡ್ತಾರೆ ಸ್ನೇಹಿತರೆ. ನಂತರ ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆ, ಇದೊಂದು ಅತ್ಯಂತ ಪ್ರಮುಖವಾದ ಜಿಲ್ಲೆಯಾಗಿದೆ. ಈ ಒಂದು ಜಿಲ್ಲೆಯ ಪ್ರಮುಖವಾಗಿ ವಿಶೇಷತೆ ಏನೆಂದರೆ, ಆದಿಶಂಕರಾಚಾರ್ಯರವರು ಸ್ಥಾಪಿಸಿದ ಶಾರದಾದೇವಿ ಮಠ ಶೃಂಗೇರಿಯಲ್ಲಿದೆ. ಇದು ತುಂಗಾ ನದಿಯ ದಂಡೆಯಲ್ಲಿದೆ. ಚಿಕ್ಕಮಗಳೂರು ನಗರವು ಸಮುದ್ರ ಮಟ್ಟದಿಂದ ಸಾವಿರದ ಮೂವತ್ತ್ನಾಲ್ಕು ಮೀಟರ್ ಎತ್ತರದಲ್ಲಿದೆ. ಭದ್ರಾ ವನ್ಯಮೃಗಧಾಮ, ಇದನ್ನು ಮುತ್ತೋಡಿ ಪ್ರಾಣಿಧಾಮ ಅಂತಲೂ ಸಹ ಕರೆಯುತ್ತಾರೆ ಸ್ನೇಹಿತರೆ. ಮತ್ತು ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಉಳುವಿ ಪಕ್ಷಿಧಾಮ ಅನ್ನು ಕಂಡುಬರುತ್ತೆ ಸ್ನೇಹಿತರೆ. ಮತ್ತು ಹತ್ತೊಂಬತ್ತನೇ ಶತಮಾನದ ಸೆಂಟ್ ಆಂಡ್ರೂಸ್ ಚರ್ಚ್, ಜಾಮಿಯಾ ಮಸೀದಿ ಮುಂತಾದ ಒಂದು ಚರ್ಚ್ಗಳು ಮತ್ತು ಮಸೀದಿಗಳನ್ನು ನಾವಿಲ್ಲಿ ನೋಡಬಹುದು. ಕೆಮ್ಮನಗುಂಡಿ, ಇದು ನಿತ್ಯ ಹರಿದ್ವರ್ಣದಿಂದ ಕೂಡಿದೆ. ಇದು ಸಮುದ್ರ ಮಟ್ಟದಿಂದ ಸಾವಿರದ ನಾನ್ನೂರು ಮೀಟರ್ ಎತ್ತರದಲ್ಲಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರು ಬೇಸಿಗೆಯಲ್ಲಿ ತಂಗಲು ಬಂಗಲೆ ಎಂಬುದನ್ನು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಟ್ಟಿಸ್ತಾರೆ ಸ್ನೇಹಿತರೆ. ಮತ್ತು ಇಲ್ಲಿ ಅಬ್ಬೆ ಜಲಪಾತ, ಮುಳ್ಳಯ್ಯನಗಿರಿ, ಕಲ್ಹತ್ತಗಿರಿ ಎಂಬ ಪ್ರಮುಖವಾದ ಪ್ರವಾಸಿ ತಾಣಗಳನ್ನು ನಾವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಣಬಹುದು. ಈ ಜಿಲ್ಲೆಯು ಸಾಹಸ ಕ್ರೀಡೆಗಳ ಕೇಂದ್ರ ಮತ್ತು ಪಶ್ಚಿಮ ಘಟ್ಟದಲ್ಲಿರುವ ಬಾಬಾ ಬುಡನ್ಗಿರಿಯನ್ನು ಚಂದ್ರದ್ರೋಣ ಪರ್ವತ ಅಂತಲೂ ಸಹ ಕರೆಯುತ್ತಾರೆ. ಸೂಫಿ ಸಂತ ಇವರು ಬಾಬಾ ಬುಡನ್ಗಿರಿ ದರ್ಗಾ ಇಲ್ಲಿದೆ. ಇವರು ಭಾರತಕ್ಕೆ ಕಾಫಿಯನ್ನು ಪರಿಚಯಿಸಿದವರು ಯಾರು? ಬಾಬಾ ಬುಡನ್ಗಿರಿಯ ಸೂಫಿ ಸಂತರವರು ಭಾರತಕ್ಕೆ ಕಾಫಿಯನ್ನು ಮೊಟ್ಟ ಮೊದಲ ಬಾರಿಗೆ ಪರಿಚಯವನ್ನು ಮಾಡುತ್ತಾರೆ ಸ್ನೇಹಿತರೆ.
ನಂತರ ಇಲ್ಲಿ ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಾಬಾ ಬುಡನ್ಗಿರಿ ದರ್ಗಾ ಮುಸ್ಲಿಮರು ಮತ್ತು ಹಿಂದೂಗಳ ಯಾತ್ರಾ ಸ್ಥಳವಾಗಿದೆ. ಗವಿಯಲ್ಲಿ ದತ್ತಾತ್ರೇಯ ಪೀಠವಿದೆ. ಲಕ್ಷ್ಮೀಶ ಹುಟ್ಟಿದ ದೇವನೂರು ಈ ಜಿಲ್ಲೆಯಲ್ಲಿದೆ. ಇವನು ಬರೆದ ಜೈಮಿನಿ ಭಾರತ ಕನ್ನಡದ ಪ್ರಸಿದ್ಧ ಕೃತಿ. ಈ ಜಿಲ್ಲೆಯ ಪರ್ವತಗಳಿಂದ ತುಂಗಭದ್ರಾ, ಹೇಮಾವತಿ, ನೇತ್ರಾವತಿ ಮತ್ತು ವೇದಾವತಿ ನದಿಗಳು ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಪ್ರಮುಖವಾಗಿ ಕಾಣಲಿಕ್ಕೆ ಸಾಧ್ಯವಾಗುತ್ತದೆ ಸ್ನೇಹಿತರೆ. ನಂತರ ಇಲ್ಲಿ ಮಂಡ್ಯ ಜಿಲ್ಲೆಯ ವಿಶೇಷತೆ ಏನೆಂದರೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಮಂಡ್ಯ ಜಿಲ್ಲೆಯನ್ನು ಪ್ರಮುಖವಾಗಿ ನಮ್ಮ ಕರ್ನಾಟಕಕ್ಕೆ ರಚಿಸುತ್ತಾರೆ ಸ್ನೇಹಿತರೆ. ಮಾಂಡವ್ಯ ಎಂಬ ಋಷಿಯು ಇಲ್ಲಿ ತಪಸ್ಸು ಮಾಡಿದ್ದ, ಆದ್ದರಿಂದ ಈ ಒಂದು ಮಂಡ್ಯ ಎಂಬ ಹೆಸರು ಇಲ್ಲಿ ನಾಮಕರಣ ಮಾಡುತ್ತಾರೆ ಮತ್ತು ಈ ಹೆಸರು ಬಂತು. ಭಾರತದಲ್ಲಿ ಅತಿ ದೊಡ್ಡ ಕಾರ್ಖಾನೆ ಅಂದರೆ ಸಕ್ಕರೆ ಕಾರ್ಖಾನೆಯು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಪ್ರಮುಖವಾಗಿ ಮಂಡ್ಯದಲ್ಲಿ ಆರಂಭವಾಯಿತು. ಗುಂಡೂಲು ಎಂಬಲ್ಲಿ ಸರ್ಕಾರವು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಕೃಷಿ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಿರ್ತಾರೆ. ಮತ್ತು ಶಿವಳ್ಳಿ ಎಂಬಲ್ಲಿ ಬೀಜೋತ್ಪಾದನಾ ಕೇಂದ್ರ, ಬೆಳೆಯುವ ಎಲ್ಲ ಬೀಜಗಳ ಉತ್ಪಾದನಾ ಕೇಂದ್ರವನ್ನು ಶಿವಳ್ಳಿ ಎಂಬ ಗ್ರಾಮದಲ್ಲಿ ಉತ್ಪಾದನೆ ಮಾಡ್ತಾರೆ ಸ್ನೇಹಿತರೆ, ಸಂಶೋಧನಾ ಕೇಂದ್ರವಿದೆ. ಈ ಜಿಲ್ಲೆಯಲ್ಲಿರುವ ಶ್ರೀರಂಗಪಟ್ಟಣವನ್ನು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರು ವಶಪಡಿಸಿಕೊಂಡರು. ನಂತರ ಈ ಒಂದು ಶ್ರೀರಂಗಪಟ್ಟಣವು ಒಡೆಯರವರ ರಾಜಧಾನಿಯಾಗಿತ್ತು ಸ್ನೇಹಿತರೆ. ಮತ್ತು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಸಮಾಧಿಯು ಮಂಡ್ಯ ಜಿಲ್ಲೆಯ ಗುಂಬಜ್ನಲ್ಲಿದೆ. ಮತ್ತು ಟಿಪ್ಪು ಸುಲ್ತಾನ್ ಕಟ್ಟಿಸಿರುವ ಬೇಸಿಗೆ ಅರಮನೆ, ನಾವು ಇಲ್ಲಿ ಹಿಂದೆ ಒಂದು ಈ ಒಂದು ಪದಗಳನ್ನು ನಾವು ಓದಿದ್ವಿ ಹಿಂದೆ. ಬೇಸಿಗೆ ಅರಮನೆ ದರಿಯಾ ದೌಲತ್ ಆಕರ್ಷಣೀಯವಾಗಿದೆ. ಶ್ರೀರಂಗಪಟ್ಟಣ ಇದು ಕಾವೇರಿ ನದಿ ದಂಡೆಯಲ್ಲಿದೆ. ಕಾವೇರಿ ನದಿ ಉಂಟು ಮಾಡಿರೋ ಪ್ರಮುಖವಾಗಿ ಮೂರು ದ್ವೀಪಗಳಲ್ಲಿ ಮೂರು ಶ್ರೀರಂಗನಾಥ ಸ್ವಾಮಿ ದೇವಾಲಯಗಳಿವೆ. ಅವು ಯಾವುವು? ಮೊದಲನೇದಾಗಿ ಶ್ರೀರಂಗಪಟ್ಟಣ, ಎರಡನೇದಾಗಿ ಶಿವನ ಸಮುದ್ರದಲ್ಲಿನ ಶ್ರೀರಂಗನಾಥ ಸ್ವಾಮಿ ದೇವಾಲಯ, ಮೂರನೇದಾಗಿ ತಮಿಳುನಾಡಿನಲ್ಲಿರುವ ಶ್ರೀರಂಗಂ ದೇವಾಲಯ. ನಂತರ ಇಲ್ಲಿ ಪಶ್ಚಿಮ ವಾಹಿನಿ, ಇದು ಒಂದು ಪ್ರಮುಖವಾಗಿ ಹಿಂದೂಗಳ ಪವಿತ್ರ ಕ್ಷೇತ್ರ ಅಥವಾ ಪವಿತ್ರ ಸ್ಥಳವಾಗಿದೆ. ಗಂಜಾಂ ಎಂಬಲ್ಲಿ ಫ್ರೆಂಚ್ ಪ್ರವಾಸಿ ಅಬ್ಬೆ ದುಬಾಯ್ ಕಟ್ಟಿಸಿದ ಚರ್ಚ್ ಇದೆ. ಮೇಲುಕೋಟೆ ಇದು ಸಾವಿರದ ಎಂಟುನೂರ ಐವತ್ನಾಲ್ಕು ಸಂಸ್ಕೃತದ ಪಾಠಶಾಲೆಯಾಗಿ ಇಲ್ಲಿ ನಿರ್ಮಾಣ ಮಾಡುತ್ತಾರೆ. ಕೃಷ್ಣಸಾಗರ ಅಣೆಕಟ್ಟು ಇದು ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳ ಕೃಷಿಗೆ ಸಂಬಂಧಿಸಿದ ಎಲ್ಲ ಕೃಷಿಕರಿಗೆ ನೀರಿನ ಸಹಾಯವನ್ನು ಮಾಡುತ್ತಾರೆ. ಈ ಒಂದು ಕೃಷ್ಣರಾಜ ಸಾಗರ ಅಣೆಕಟ್ಟನ್ನು ಸರ್ ಎಂ ವಿಶ್ವೇಶ್ವರಯ್ಯವರು ಅವರ ಮಾರ್ಗದರ್ಶನದಲ್ಲಿ ಇದನ್ನು ನಿರ್ಮಾಣ ಮಾಡುತ್ತಾರೆ ಸ್ನೇಹಿತರೆ. ಮತ್ತು ಈ ಒಂದು ಕೃಷ್ಣಸಾಗರ ಅಣೆಕಟ್ಟನ್ನು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸ್ಥಾಪನೆ ಮಾಡುತ್ತಾರೆ. ಕಾವೇರಿ ನದಿಗೆ ತಮಿಳುನಾಡಿನಲ್ಲಿ ಝೇಲಂ ಬಳಿ ಮೆಟ್ಟೂರು ಅಣೆಕಟ್ಟನ್ನು ನಿರ್ಮಾಣ ನಿರ್ಮಾಣ ಮಾಡ್ತಾರೆ ಸ್ನೇಹಿತರೆ.
ನಂತರದ ಜಿಲ್ಲೆಯಲ್ಲಿ ಕೊಡಗು. ಇದರ ವಿಶೇಷತೆ ಏನಂತ ನೋಡೋದಾದರೆ, ಇದು ಕೊಡಗನ್ನು ನಾವು ಕರ್ನಾಟಕದ ಕಾಶ್ಮೀರ ಎಂದು ಕರೆಯುತ್ತಾರೆ. ಈ ಒಂದು ಕೊಡಗು ಜಿಲ್ಲೆಯಲ್ಲಿ ಹಾಲೇರಿ ಅರಸರು ಇದನ್ನು ಆಳ್ವಿಕೆ ಮಾಡ್ತಾರೆ. ಇವರು ಸಾವಿರದ ಒಂಬ ಸಾವಿರದ ಆರುನೂರರಿಂದ ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರವರೆಗೆ ಹಾಲೇರಿ ಅರಸರು ಕೊಡಗನ್ನು ಆಳ್ವಿಕೆ ಮಾಡ್ತಾರೆ. ನಂತರ ಸಾವಿರದ ಮೂವತ್ತ್ನಾಲ್ಕರ ನಂತರ ಬ್ರಿಟಿಷರು ಈ ಒಂದು ಕೊಡಗು ಜಿಲ್ಲೆಯನ್ನು ವಶಪಡಿಸ್ಕೊಳ್ತಾರೆ ಸ್ನೇಹಿತರೆ. ನಂತರ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕದಲ್ಲಿ ಈ ಒಂದು ಕೊಡಗು ಜಿಲ್ಲೆಯನ್ನು ಕರ್ನಾಟಕದ ಒಂದು ಜಿಲ್ಲೆಯಾಗಿ ವಿಲೀನ ಮಾಡಿಕೊಳ್ತಾರೆ. ಈ ಒಂದು ಕೊಡಗು ಜಿಲ್ಲೆಯು ಪ್ರಮುಖವಾಗಿ ಬೆಟ್ಟ, ಗುಡ್ಡ, ಕಣಿವೆ ಪರ್ವತಗಳಿಂದ ಕೂಡಿದ ಒಂದು ಪ್ರಮುಖ ಜಿಲ್ಲೆಯಾಗಿದೆ. ಸುಗ್ಗಿಯ ಸಂದರ್ಭದಲ್ಲಿ ಹುತ್ತರಿ ಹಬ್ಬ ಆಚರಣೆ ಮಾಡ್ತಾರೆ ಮತ್ತು ಕಾವೇರಿ ನದಿಯ ಉಗಮ ಸ್ಥಾನವಾದ ತಲಕಾವೇರಿಯಲ್ಲಿ ಕಾವೇರಿ ನದಿಯು ಉಗಮ ಸ್ಥಾನವಾಗಿದೆ. ಅತಿ ಹೆಚ್ಚು ಕಾಫಿ ಬೆಳೆಯುವ ಜಿಲ್ಲೆ ಚಿಕ್ಕಮಗಳೂರು ಬಿಟ್ಟರೆ ಕೊಡಗು ಜಿಲ್ಲೆಯು ಅತ್ಯಂತ ಪ್ರಮುಖವಾದ ಒಂದು ಕಾಫಿ ಬೆಳೆಯುವ ಜಿಲ್ಲೆಯಾಗಿದೆ. ಮತ್ತು ಇದು ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ ಅತಿ ಚಿಕ್ಕ ಒಂದು ಚಿಕ್ಕದಾದ ಜಿಲ್ಲೆಯಾಗಿದೆ. ಕೊಡವರು, ಕುಡಿಯ, ಮಲೆಕುಡಿಯರು ಮುಂತಾದ ಒಂದು ಜನಾಂಗದವರು ಅಪಾರ ಸಂಖ್ಯೆಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ವಾಸ ಮಾಡ್ತಾರೆ ಸ್ನೇಹಿತರೆ. ನಂತರ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ. ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕರಾವಳಿ ಜಿಲ್ಲೆ ಅಂತಲೂ ಸಹ ಕರೆಯುತ್ತಾರೆ ಸ್ನೇಹಿತರೆ. ಏಕೆಂದರೆ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯು ಕರಾವಳಿ ಪ್ರದೇಶದಲ್ಲಿ ಇರುವುದರಿಂದ ಇದನ್ನು ಕರಾವಳಿ ಜಿಲ್ಲೆ ಅಂತ ಕರೆಯುತ್ತಾರೆ. ಇದು ಮದ್ರಾಸ ಸಂಸ್ಥಾನದ ಭಾಗವಾಗಿತ್ತು. ನಂತರ ಬ್ರಿಟಿಷರು ಸಾವಿರದ ಎಂಟುನೂರ ಅರವತ್ತರಲ್ಲಿ ಕೆನರಾ ಎಂಬ ಪ್ರದೇಶವನ್ನು ವಿಂಗಡಣೆ ಮಾಡ್ತಾರೆ, ಅಂದರೆ ವಿಭಜಿಸ್ತಾರೆ. ಆ ಒಂದು ಕೆನರಾ ಪ್ರದೇಶವನ್ನು ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಎಂದು ಎರಡು ವಿಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ ಸ್ನೇಹಿತರೆ. ಸೊ ಇಲ್ಲಿ ದಕ್ಷಿಣ ಕನ್ನಡ ಎಂಬ ಜಿಲ್ಲೆಯು ಮದ್ರಾಸ್ ಪ್ರಾಂತ್ಯದಲ್ಲೇ ಉಳಿದುಕೊಂಡಿತು. ಉತ್ತರ ಕನ್ನಡ ಜಿಲ್ಲೆ ಬಾಂಬೆ ಪ್ರಾಂತ್ಯವಾಗಿ ವರ್ಗಾವಣೆ ಮಾಡಲಾಯಿತು. ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಎರಡು ಭಾಗಗಳೇ ವಿಂಗಡಣೆ ಮಾಡ್ತಾರೆ ಸ್ನೇಹಿತರೆ. ಇದು ಮಂಗಳೂರು ಮತ್ತು ಬಂಟ್ವಾಳ. ಪಣಂಬೂರು ಬಂದರು ಇದನ್ನು ಒಂದು ರಫ್ತು ಕೇಂದ್ರವಾಗಿ ಇಲ್ಲಿ ಪ್ರಮುಖವಾಗಿ ಸ್ಥಾಪನೆ ಮಾಡಲಾಗಿದೆ. ನೇತ್ರಾವತಿ, ಪಯಸ್ವಿನಿ, ಕುಮಾರಧಾರ ಈ ಒಂದು ಕೊಡಗು ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಮುಖ ಕಂಡುಬರುವ ಒಂದು ಪ್ರಮುಖ ನದಿಗಳಾಗಿವೆ ಸ್ನೇಹಿತರೆ. ವೇಣೂರು ಇದು ಏಕಶಿಲಾ ಗೊಮ್ಮಟೇಶ್ವರ ವಿಗ್ರಹ ಇಲ್ಲಿ ಕಂಡುಬರು ಕಂಡುಬರುತ್ತದೆ. ಕದ್ರಿಯಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಕಂಡುಬರುತ್ತದೆ. ಮತ್ತು ಉಳ್ಳಾಲದ ಜುಮ್ಮಾ ಮಸೀದಿಯು ಮುಸ್ಲಿಮರ ಶ್ರದ್ಧಾ ಕೇಂದ್ರವಾಗಿದೆ. ಪಿಲಿಕುಳ ಎಂಬಲ್ಲಿ ಡಾಕ್ಟರ್ ಶಿವರಾಮ ಕಾರಂತರವರ ಜೈವಿಕ ಉದ್ಯಾನವನವಿದೆ ಸ್ನೇಹಿತರೆ, ಜೈವಿಕ ಉದ್ಯಾನವನವಿದೆ. ಮತ್ತು ಇಲ್ಲಿ ಕೊನೆಯದಾದ ಜಿಲ್ಲೆ ಅಂದರೆ ಅಂದರೆ ಮೈಸೂರು ವಿಭಾಗಕ್ಕೆ ಸಂಬಂಧಪಟ್ಟದಾದ ಎಂಟು ಜಿಲ್ಲೆಗಳಲ್ಲಿ ಕೊನೆಯದಾದ ಒಂದು ಜಿಲ್ಲೆ ಉಡುಪಿ ಜಿಲ್ಲೆಯಾಗಿದೆ. ಇದು ಪ್ರಮುಖವಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಈ ಒಂದು ಉಡುಪಿ ಜಿಲ್ಲೆಯನ್ನು ರಚನೆ ಮಾಡಿರುತ್ತಾರೆ ಸ್ನೇಹಿತರೆ. ಇದು ಈ ಒಂದು ಉಡುಪಿ ಜಿಲ್ಲೆಯು ಪಶ್ಚಿಮಕ್ಕೆ ಅರಬ್ ಅರಬ್ಬಿ ಸಮುದ್ರವನ್ನು ಹೊಂದಿದ್ದು ಪೂರ್ವಕ್ಕೆ ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿಯನ್ನು ಹೊಂದಿದೆ ಸ್ನೇಹಿತರೆ. ಈ ಒಂದು ಉಡುಪಿ ಜಿಲ್ಲೆಯನ್ನು ಈ ಒಂದು ಉಡುಪಿ ಜಿಲ್ಲೆಯಲ್ಲಿ ನಮ್ಮ ರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾದ ಒಂದು ಪ್ರವಾಸಿ ತಾಣ ಎಂದು ಹೇಳಲಾಗಿರುವ ಒಂದು ಶ್ರೀಕೃಷ್ಣ ದೇವಾಲಯವಿದೆ.
ಮಧ್ವಾಚಾರ್ಯರು ಈ ಒಂದು ಶ್ರೀಕೃಷ್ಣ ದೇವಾಲಯ ವಿಗ್ರಹದ ಸ್ಥಾಪನೆಯನ್ನು ಮಾಡಲಿಕ್ಕೆ ಸಹಾಯ ಮಾಡಿರ್ತಾರೆ ಸ್ನೇಹಿತರೆ. ಮಧ್ವಾಚಾರ್ಯರವರು ದ್ವೈತ ಸಿದ್ಧಾಂತವನ್ನು ಆರಂಭ ಮಾಡ್ತಾರೆ. ಕೊಡಚಾದ್ರಿ ಬೆಟ್ಟ ಮೂ ಇಲ್ಲಿ ಪ್ರಮುಖವಾಗಿ ಮೂಕಾಂಬಿಕಾ ದೇವಾಲಯವನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತದೆ. ಕಾರ್ಕಳ ನಲವತ್ತೆರಡು ಅಡಿ ಗೊಮ್ಮಟೇಶ್ವರ ವಿಗ್ರಹವನ್ನು ನಾವು ಇಲ್ಲಿ ಕಾರ್ಕಳದಲ್ಲಿ ನೋಡಲಿಕ್ಕೆ ಸಾಧ್ಯವಾಗುತ್ತದೆ. ಮತ್ತು ರಾಷ್ಟ್ರಕವಿ ಗೋವಿಂದ ಪೈಗಳ ಸಂಶೋಧನಾ ಕೇಂದ್ರವಿದೆ. ಮತ್ತು ಬಸರೂರು ಎಂಬುದು ಪ್ರಸಿದ್ಧ ರೇವು ಪಟ್ಟಣವಾಗಿದೆ. ಈ ಒಂದು ಡಚ್ಚರು ಮತ್ತು ಪೋರ್ಚುಗೀಸರು ಈ ಒಂದು ಬಸರೂರಿನಲ್ಲಿ ವ್ಯಾಪಾರ ಸ್ಥಳ ಮಾಡ್ಕೊಳ್ತಾರೆ ಸ್ನೇಹಿತರೆ. ಮಲ್ಪೆ, ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿ ನಾವು ಪ್ರಮುಖವಾಗಿ ಸೆಂಟ್ ಮೇರಿಸ್ ದ್ವೀಪವನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತದೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೋ ತಪ್ಪದೇ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿದರೆ ನಾವು ಮಾಡುವಂಥ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತದೆ ಸ್ನೇಹಿತರೆ. ಯಾರ್ಯಾರು ಹೊಸದಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾರೋ ಎಲ್ಲರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು.